ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಈ ಒಂದು ಸೈನ್ಸ್ ಅಂಡ್ ಆರ್ಟ್ಸ್ ಎಕ್ಸಿಬಿಷನ್ ಅನ್ನು ನಾವು ಪ್ರಾರಂಭ ಮಾಡಿದ್ವಿ ಈ ವರ್ಷ. ಕರ್ನಾಟಕ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದಿರೋದ್ರಿಂದ ನಾವು ಹಂತ ಹಂತವಾಗಿ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಹಲವಾರು ಆಕ್ಟಿವಿಟೀಸ್ಗಳನ್ನು, ಸ್ಕಿಲ್ಗಳನ್ನು ಇಂಪ್ರೂವ್ಮೆಂಟ್ ಮಾಡಿ ಮಾಡಿ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸ್ತೀವಿ.
ಈ ಸಲ ಮಿನಿಮಮ್ ಅಂದ್ರೂ ಹದಿನೈದು ಜನ ನೈಂಟಿ ಫೈವ್ ಪ್ಲಸ್ ಬರಬೇಕು ಅನ್ನೋ ನಮ್ಮ ಟಾರ್ಗೆಟ್ ಇದೆ.
ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಬಹಳ ಒಂದು ಕ್ರಿಯಾಶೀಲತೆಯನ್ನ, ಸಾಧನೆಯನ್ನ ಮಾಡ್ತಕ್ಕಂಥ ಮಕ್ಕಳೇ ಇರ್ತಕ್ಕಂಥವ್ರು.
ಟೀಚರ್ಸ್ ತುಂಬಾ ಕೋಪರೇಟ್ ಆಗಿ ಮಾಡ್ತಾ ಇದ್ದಾರೆ. ಮಕ್ಕಳು ಎಲ್ಲ ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತಾ ಇದೆ ಸರ್. ಮಕ್ಕಳ ಪರಿಶ್ರಮ, ನಮ್ಮ ಸಂಸ್ಥೆ ಕಡೆಯಿಂದ ನಮ್ಗೆ ಎಲ್ಲ ತರ ಸಪೋರ್ಟ್ ಸಿಕ್ಕಿದೆ.
ಪೇರೆಂಟ್ಸ್ ಕಡೆಯಿಂದ ನಮಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಸರ್, ಏನಿವತ್ತು ತಮ್ಮ ಎಸ್ ವಿ ಎನ್ ಕಾನ್ವೆಂಟ್ ಸ್ಕೂಲಿಂದ ಮಕ್ಕಳ ಒಂದು ಟ್ಯಾಲೆಂಟ್ ತರೋಕ್ಕೆ, ಸ್ಕಿಲ್ನ ಹೊರತರೋದಕ್ಕೆ ಭಾಳಷ್ಟು ಪ್ರಾಜೆಕ್ಟ್ಗಳು ಮಾಡಿಸ್ತಾ ಇದ್ದೀರಾ. ಸೊ ಇವತ್ತು ನಿಮ್ಮ ಶಾಲೆಯಲ್ಲಿ ಏನೆಲ್ಲ ಪ್ರಾಜೆಕ್ಟ್ಗಳು ಮಾಡಿದ್ದಾರೆ ಸರ್ ಮಕ್ಕಳುಗಳು?
ಸರ್, ನಾವು ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ಒಂದು ಹೊಸ ವರ್ಷದ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿ ಸಂಭ್ರಮ ಮತ್ತು ಈ ಒಂದು ಸೈನ್ಸ್ ಅಂಡ್ ಆರ್ಟ್ಸ್ ಎಕ್ಸಿಬಿಷನನ್ನು ನಾವು ಪ್ರಾರಂಭ ಮಾಡಿದ್ವಿ ಈ ವರ್ಷ.
ಹಾಂ ಸರ್. ಹಾಂ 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 ಹಾಂ
ಅದರಲ್ಲಿ ತುಂಬ ಮಕ್ಕಳುಗಳು ಬ್ರೈನ್ ಬಗ್ಗೆ, ಹಾರ್ಟ್ ಬಗ್ಗೆ, ಡೈಜೆಷನ್ ಸಿಸ್ಟಮ್ ಬಗ್ಗೆ, ಮತ್ತು ಕೆಲವೊಂದು ಫೋ ಇದು ಡೆಲ್ಲಿ ಕೋರ್ಟ್ಗೂ, ಆಮೇಲೆ ಇದು ಯಾವುದು ಈ ಥರ ಒಂದು ಸೋಲಾರ್ ಸಿಸ್ಟಮ್ಸು, ಈ ಥರ ಎಲ್ಲ ಒಂದು ಇದನ್ನು ಮಾಡಿ ಪ್ರಾಜೆಕ್ಟನ್ನು ಮಾಡಿ ಮಕ್ಕಳಿಗೆ ಎಕ್ಸ್ಪ್ಲನೇಷನ್ ಕೊಟ್ಟರು.
ಓಕೆ ಹಾಂ ಸೋಲಾರಿಂದ ಹಾಂ ಹಾಂ ಹಾಂ
ಅದಕ್ಕೆಲ್ಲ ನಮ್ಮ ಪೋಷಕರಿಂದ ತುಂಬ ಒಂದು ಅಭಿಪ್ರಾಯ ಬಂದಿದೆ.
ಸರ್, ತಾವು ಇದನ್ನ ಎಷ್ಟು ವರ್ಷದಿಂದ ತಾವು ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್, ಮಕ್ಕಳು ಒಂದು ಟ್ಯಾಲೆಂಟ್ನ ಹೊರತರೋದಕ್ಕೆ?
ಸರ್, ನಾವು ಆಲ್ರೆಡಿ ನಾವು ಆಕ್ಟಿವಿಟೀಸು ಪ್ರತಿ ವರ್ಷವೂ ಸಹ ಯಾವುದೇ ಒಂದು ಫಂಕ್ಷನ್ಸು, ಒಂದು ಹಬ್ಬ, ಒಂದು ಹುಣ್ಣಿಮೆ, ಯಾವುದೇ ನ್ಯಾಷನಲ್ ಪ್ರ ಫೆಸ್ಟಿವಲ್ಸ್ ಎಲ್ಲನೂ ಮಾಡ್ತೀವಿ.
ಹಾಂ ಹಾಂ
ಪ್ರಾರಂಭದಿಂದ ಹಿಡಿದು ಸುಮಾರು ನಾವು ಒಂದು ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಪ್ರೋಗ್ರಾಮ್ಸನ್ನು ನಾವು ಮಾಡಿಸ್ತೀವಿ. ಆದರೆ ಇದೊಂದು ಸ್ವಲ್ಪ ಅದ್ಭುತವಾಗಿ ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂದ್ಬಿಟ್ಟು ಸಂಕ್ರಾಂತಿ ವರ್ಷದ ಮೊದಲನೇ ಒಂದು ನಮ್ಮ ಹಿಂದೂ ಹಬ್ಬ ಆಗಿರೋದ್ರಿಂದ ಇದನ್ನು ಒಂದು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು.
ಕರೆಕ್ಟ್.
ಮತ್ತು ಮಕ್ಕಳಲ್ಲಿರುವಂಥ ಸ್ಕಿಲ್ಲನ್ನು ನಾವು ಹೊರತರಬೇಕು.
ಹಾಂ
ಅವ್ರ ಆಕ್ಟಿವಿಟೀಸ್ ಏನು, ಅವ್ರ ಸ್ಕಿಲ್ ಏನು, ಅವ್ರು ಯಾವ ರೀತಿ ಇದು ಮಾಡ್ತಾರೆ, ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಳೋದಕ್ಕೆ ನಾವು ಈ ಒಂದು ಪ್ರಾಜೆಕ್ಟ್ ವರ್ಕನ್ನು ಮಾಡಿಸಿದ್ವಿ.
ಹಾಂ ಹಾಂ ಸರ್, ಕಳೆದ ಬಾರಿ ಎಸ್ ವಿ ಎನ್ ಕಾನ್ವೆಂಟ್ ಸ್ಕೂಲಲ್ಲಿ ನಿಮ್ಮ ಸ್ಕೂಲಲ್ಲಿ ರ್ಯಾಂಕ್ ಎಲ್ಲ ಪಡೆದಿದ್ರೆ ಹೈಯೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಸಹ ಬಂದಿತ್ತು. ಸೊ ತಾವು ಶಿಕ್ಷಣ ಜೊತೆಗೆ ಇದನ್ನು ಸಹ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ಕೊಳೋದ್ ಬಗ್ಗೆನೂ ಸ್ವಲ್ಪ ಹೇಳ್ಕೊಡ್ತಿದ್ದೀರಾ, ಇದ್ರ ಬಗ್ಗೆ ತಾವು ಹೇಳೋದಾದ್ರೆ ಸರ್?
ಸರ್, ಈಗೆಲ್ಲ ಕಾಂಪಿಟೇಷನ್ ಜಾಸ್ತಿ, ಸ್ಕೂಲ್ಗಳು ಬೇರೆ ಬೇರೆ ಸ್ಕೂಲ್ಗಳು ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ ಅಂತೆ, ಮತ್ತು ಸ್ಕೂಲ್ ಡೇ ಅಂತೆ, ಮತ್ತು ಬೇರೆ ಬೇರೆ ಏನೇನೋ ಚ ಆ್ಯಕ್ಟಿವಿಟೀಸ್ಗಳೆಲ್ಲ ಮಾಡಿಸೋದ್ರಿಂದ ಅದಕ್ಕೆ ನಾವು ಶಿಕ್ಷಣದ ಜೊತೆಗೆ ನಾವು ಪಠ್ಯೇತರವಾಗಿ ನಾವು ಕೆಲವೊಂದು ಆ್ಯಕ್ಟಿವಿಟೀಸನ್ನು ಮಾಡಿಸಿ ಮಕ್ಕಳಲ್ಲಿ ಸ್ಕಿಲ್ಲನ್ನು ಇಂಪ್ರೂವ್ಮೆಂಟ್ ಮಾಡಿ ಡೆವಲಪ್ಮೆಂಟ್ ಮಾಡಿ ನಾವೊಂದು ಮಕ್ಕಳಲ್ಲಿ ಒಂದು ಹೊಸ ಚೈತನ್ಯವನ್ನು ತುಂಬಬೇಕು ಅನ್ನೋ ಉದ್ದೇಶದಿಂದ ನಾವು ಹೀಗೆ ವರ್ಷದಿಂದ ವರ್ಷಕ್ಕೆ ನಮ್ಮ ಒಂದು ಶಾಲೆ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ, ಒಳ್ಳೆ ಸ್ಟ್ರೆಂತು ಆಗ್ತಾ ಇರೋದ್ರಿಂದ ಮತ್ತು ಒಳ್ಳೆ ರಿಸಲ್ಟು ಹೋಬ್ಳಿ ಲೆವೆಲಲ್ಲಿ ಎಸ್ ಎಲ್ ಸಿ ಫಲಿತಾಂಶ ಕರ್ನಾಟಕ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನು ಪಡೆದಿರೋದ್ರಿಂದ ನಾವು ಹಂತ ಹಂತವಾಗಿ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಹಲವಾರು ಆ್ಯಕ್ಟಿವಿಟೀಸ್ಗಳನ್ನು, ಸ್ಕಿಲ್ಗಳನ್ನು ಮತ್ತು ಕೆಲವೊಂದು ಮಾಹಿತಿಗಳನ್ನು ನಾವು ಇಂಪ್ರೂವ್ಮೆಂಟ್ ಮಾಡಿ ಮಾಡಿ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಸತತವಾಗಿ ಪ್ರಯತ್ನ ಪಡ್ತೀವಿ.
ಓಕೆ, ಹೌದು. ಹ್ಞೂ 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 ಹಾಂ ವೆರಿ ಗುಡ್. ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಈ ಒಂದು ಸಂಸ್ಥೆಗೆ ನಮ್ಮ ಮಗ ಹಿತೇಶ್ ಅವರು, ಉಲ್ಲಾಸ್ ಅವರು, ಆಮೇಲೆ ನಮ್ಮ ಲಕ್ಷ್ಮೀ ಮೇಡಮು ಮತ್ತು ಎಲ್ಲ ಟೀಚಿಂಗ್ ಸ್ಟಾಫ್ಗಳು ಎಲ್ಲ ಸೇರಿ, ನಮ್ಮ ಉಮಾದೇವಮ್ಮರು ಇವರೆಲ್ಲ ಸೇರಿ ನಮಗೆ ಬಲಗೈ ಇದ್ದಂಗೆ ಸಂಸ್ಥೆಯ ಅಭಿವೃದ್ಧಿಗೆ ಮತ್ತು ಮಕ್ಕಳ ಒಂದು ಶಿಕ್ಷಣಕ್ಕೆ ಅಭಿವೃ ಶಿಕ್ಷಣದ ಅಭಿವೃದ್ಧಿಗೆ ತುಂಬ ಉತ್ತೇಜನವನ್ನು ಕೊಡ್ತಾ ಇರೋದ್ರಿಂದ ನಮ್ಮ ಸಂಸ್ಥೆ ಸುತ್ತಮುತ್ತಲಿನ ತಾವರೆಕೆರೆ ಹೋಬಳಿ ಒಂದು ಉತ್ತಮವಾದಂಥ ಒಂದು ಸಂಸ್ಥೆ ಅಂತ ಹೆಸರನ್ನು ಪಡೆದಿದೆ ಸರ್.
ಹಾಂ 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 ಹ್ಞೂ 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 ಓಕೆ ಸರ್, ಈ ಬಾರಿ ನಿಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಕ್ಸಾಮಲ್ಲಿ ಸೊ ನಿಮ್ಮ ಟಾರ್ಗೆಟ್ ಏನಿದೆ ಸರ್? ಮಕ್ಕಳ ಒಂದು ಎಜುಕೇಶನ್ ರಿಸಲ್ಟ್ಗೆ ತಾವು ಯಾವ ರೀತಿ ಒಂದು ರಿಸಲ್ಟ್ ಗುರಿ ಇಟ್ಕೊಂಡಿದ್ದೀರಾ ಸರ್?
ಸರ್, ಈ ಪ್ರತಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಉತ್ತಮವಾದಂಥ ಒಂದು ರಿಸಲ್ಟನ್ನು ಬರ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಓಕೆ.
ಆಲ್ರೆಡಿ ನಾವು ಸುಮಾರು ಅಲ್ಲಿ ನಾವು ನವಂಬರ್ ತಿಂಗಳಿಂದ ಹಿಡಿದು ಈಗ ಎಸ್ ಎಲ್ ಸಿ ಮಕ್ಕಳಿಗೆ ಬಾಯ್ಸ್ಗಳಿಗೆ ಬೆಳಿಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟೂವರೆವರೆಗೂ ಮಕ್ಕಳನ್ನು ಇಲ್ಲೇ ನಾವು ಕುಂಡ್ರಿಸಿ ಓದಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆಯ ಒಂದು ಫಲಿತಾಂಶ ತರಬೇಕು.
ಹ್ಞೂ
ಕಳೆದ ಬಾರಿ ಫಲಿತಾಂಶಕ್ಕಿಂತ ಈ ವರ್ಷ ಹೆಚ್ಚಿನ ಒಂದು ಫಲಿತಾಂಶವನ್ನು ತಂದು ಕೊಡ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ದೀವಿ ಸರ್.
ಹ್ಞೂ ಹ್ಞೂ ಸರ್, ಒಟ್ಟಾರೆ ಮಕ್ಕಳಿಗೆ ಒಂದು ನಮ್ಮ ಮೂಲಕ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ಬೋದು ಸರ್ ತಾವು?
ಒಟ್ಟಾರೆ ನಮಗೆ ಪೋಷಕರು ತುಂಬ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಹ್ಞೂ ಓಕೆ
ಪೋಷಕರ ಸಹಕಾರ ಮತ್ತು ಸುತ್ತಮುತ್ತಲಿನ ನಮ್ಮ ಜನರ ಸಹಕಾರ ಮತ್ತು ಮಕ್ಕಳು, ನಮ್ಮ ಮ್ಯಾನೇಜ್ಮೆಂಟ್ ಇರೋವಂಥ ನಾವೆಲ್ಲ ನಮ್ಮ ಕುಟುಂಬದವರು ಮತ್ತು ಮ್ಯಾನೇಜ್ಮೆಂಟ್ ಇರೋಂಥ ಎಲ್ಲ ಮೆಂಬರ್ಸ್ಗಳು ಮತ್ತು staff, teaching staff, non teaching staff ಎಲ್ಲರೂ ಸಹ ತುಂಬ ಸಹಕಾರವನ್ನು ಕೊಡೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಉತ್ತಮವಾದಂಥ ಒಂದು ಪ್ರಗತಿಯನ್ನು ಸಾಧಿಸೋದ್ರಲ್ಲೇ ಸಾಧಿಸ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಹ್ಞೂ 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 ಹ್ಞೂ
ಸರ್, ಅದು ನಮ್ಮ ಶಿಕ್ಷಕರಾಗಲಿ, ಪ್ರೋ ಪ್ರೇಕ್ಷಕರಾಗಲಿ, ಎಲ್ಲರೂ ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹಾ
ಅದು ಮಾಡೋಕ್ಕೆ ಡೈಲಿ ಐದೂವರೆ ಆರೂವರೆ ಆದ್ರೂ ಅವ್ರ ಪೇರೆಂಟ್ಸು ಕೂಡ ಅಲ್ಲೇ ಇದ್ಬಿಟ್ಟು ಹೇಳ್ಬಿಟ್ರು ನಮಗೆ.
ಹಾ ಓಕೆ.
ನಾವು ಅದನ್ನು ಇದು ಮಾಡಿ ನಾವು ಜೊತೇಲೇ ಕೂತು, ಟೀಚರ್ಸು ಜೊತೆಯಲ್ಲೇ ಕೂತು ಆರೂವರೆವರೆಗೂ ಕುಂಡಿಸಿ ಎಲ್ಲ ಪ್ರಾಜೆಕ್ಟ್ ಮಾಡಿಸಿರೋದು.
ಹ್ಮ್
ಹದಿನೈದು ಇಪ್ಪತ್ತು ದಿವಸದಿಂದ ತುಂಬ ಕಷ್ಟಪಟ್ಟಿದ್ದೀವಿ. ಅದ್ರ ಪ್ರತಿಫಲ ಇವತ್ತು ಚೆನ್ನಾಗಿ ಸಿಗ್ತಿದೆ ಅಷ್ಟೇ ನಮಗೆ.
ಸೊ ಯೂತ್ ಮತ್ತೆ ಯಂಗೆಸ್ಟ್ ಆಗಿರೋ ನೀವು ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ಬೋದು ಸರ್?
ಹ್ಞೂ ಸರ್
ಒಂದು ಮಾತು ಹೇಳ್ಬೇಕಂದ್ರೆ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ಬೋದು
ಹ್ಞೂ
ಯಾಕಂದ್ರೆ ಇದು ಎಕ್ಸಾಮ್ ಬರ್ತಿದೆ, ಭಯ
ಅವ್ರು? ಹಾ ಹಾ
ಎಕ್ಸಾಮ್ ಇಲ್ಲ, ಅದಕ್ಕೆಲ್ಲ ಏನಿಲ್ಲ.
ಪಡ್ತಾರೆ ಮಕ್ಕಳು. ಸೊ ಅದಕ್ಕೆಲ್ಲ ಒಂದು
ಹೈಸ್ಕೂಲ್ ಹತ್ರ ನಾನೇ ಇರ್ತೀನಿ.
ಹಾ
ನಾನೇ ಪ್ರತಿದಿನ ಎಂಟೂವರೆವರೆಗೂ ಕ್ಲಾಸ್ ಹತ್ರ ನಾನೇ ಇರ್ತೀನಿ. ನಾನು ಮತ್ತು ರಾಜೇಶ್ ಸರ್ ಅಂತ ಒಬ್ಬರಿದ್ದಾರೆ.
ಓಕೆ. ಹಾ
ನಾವಿಬ್ಬರು ಕುಂಡಿಸಿ ಯಾವುದು ಸ್ಟೂಡೆಂಟ್ಸ್ನ ಡೈಲಿ ಓದಿಸಿ ಚೆನ್ನಾಗಿ ಮಾರ್ಕ್ಸ್ ತೆಗಿಸ್ತೀವಿ. ಈ ಸಲ ಮಿನಿಮಮ್ ಅಂದ್ರೂ ಹದಿನೈದು ಜನ ನೈಂಟಿ ಫೈವ್ ಪ್ಲಸ್ ಬರಬೇಕು ಅನ್ನೋ ನಮ್ಮ ಟಾರ್ಗೆಟ್ ಇದೆ.
ಹಾ ಹಾ
ಈಗ ಆಲ್ರೆಡಿ ಒಂದು ಸೆವೆಂಟೀನ್ ಏಯ್ಟೀನ್ ಬಂದಿದ್ದಾರೆ. ಇಲ್ಲಿ ಬೋರ್ಡ್ ಎಕ್ಸಾಮಲ್ಲಿ fifteen plus members ninety five pers percentage ಬರಬೇಕು ಅನ್ನೋದು ನಮ್ಮ ನಿರೀಕ್ಷೆ ಇದೆ.
ಸೊ ಈಗ ಮಕ್ಕಳು ಈಗಲೂ ಸಹ ಸ್ವಲ್ಪ ಟಿವಿ ಮತ್ತೆ ಮೊಬೈಲ್ಗೆ ಆದ್ಯತೆ ಕೊಡ್ತಿದ್ದಾರೆ.
ಹಾಂ,
ಸೊ ಅಂತ ಮಕ್ಕಳಿಗೆ ತಾವು ಬಿಡಬೇಕು ಅನ್ನೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ನಮ್ಮ ಮೂಲಕ?
ಪೇರೆಂಟ್ಸು ಪ್ರತಿ ಸಲ ನಾವು ಮೀಟಿಂಗ್ ಕರೆದಾಗ ನಾವು ಎಲ್ಲ ಸಲ ಹೇಳ್ತೀವಿ. ನಾನು ಹಂಗೂ ಯಾರೇ ಪೇರೆಂಟ್ಸ್ ಬಂದರು ಅವ್ರ ಮೊಬೈಲ್ ಚೆಕ್ ಮಾಡಿ, ಮಗ ಎಷ್ಟು ಯೂಸ್ ಮಾಡ್ತಾನೆ ನೋಡಿ, ಈ ಥರ ಯೂಸ್ ಮಾಡ್ತಿದ್ದಾನೆ, ಪ್ರತಿಯೊಂದು ಅವ್ರಿಗೆ ತಿಳಿಸಿ ಆದಷ್ಟು ನಾವು ಅದರಿಂದ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಸರ್.
ಹಾ ಓಕೆ.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಮೊಬೈಲು ಮತ್ತು ಟಿ ವಿಯಿಂದ ಅವ್ರನ್ನ ಅವಾಯ್ಡ್ ಮಾಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಎಂಟೂವರೆಗೂ ಕ್ಲಾಸ್ ಇಲ್ಲೇ ಇಟ್ಬಿಟ್ಟು ಹುಡುಗರನ್ನ ಓದಿಸ್ತಾ ಇರೋದು.
ಸರ್, ಇವತ್ತು ವಿವಿಧ ಬಗೆಯ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ ಮಕ್ಕಳು.
ಹೌದು.
ಹ್ಮ್
ಸೊ ಈ ಮಕ್ಕಳಿಗೆ, ಟೀಚರ್ಸ್ಗೆ ಮತ್ತೆ ಮಕ್ಕಳು ಈ ತರ ಮಾಡೋದಕ್ಕೊಂದು ಪ್ರೇರಣೆ ಅಂದ್ರೆ ಹೆಂಗೆ ಸರ್?
ಹಾಂ, ಪ್ರೇರಣೆ ಅಂದರೆ ಎಲ್ಲ ಪ್ರತಿಯೊಬ್ಬರೂ ಇದ್ದೇವೆ ಸರ್. ಇದರಲ್ಲಿ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸು ಸಪೋರ್ಟ್ ಮಾಡಿದ್ದಾರೆ, ಮ್ಯಾನೇಜ್ಮೆಂಟು ಸರ್ ಆಗಲಿ ಯಾವುದಕ್ಕೂ ಬೇಡ ಅಂದಿಲ್ಲ.
ಹಾ
ಯಾರೇನಂದ್ರೂ ಅದಕ್ಕೆ ಎಲ್ಲ ಐಟಮ್ಸ್ ತರಿಸಿ ನಾವು ಜೊತೇಲಿ ನಿಂತ್ಕೊಂಡು ಅದರಿಂದ ಮಾಡೋದ್ರಿಂದ ಇವತ್ತು ಇಷ್ಟು ಚೆನ್ನಾಗಿ ಬಂದಿದೆ ಎಲ್ಲ.
ಸೊ ಬಹಳಷ್ಟು ಪ್ರಾಜೆಕ್ಟ್ಗಳು ಮಾಡಿದ್ದೀರಾ.
ಹಾಂ
ಇದೆಲ್ಲ ತಯಾರಿ ತಗೊಳೋದು ಒಂದು ಪ್ರದರ್ಶನ ನಡೆಯೋದಕ್ಕೆ ಎಷ್ಟು ದಿವಸ ತಗೊಂಡ್ರಿ ಸರ್ ತಾವು?
ಸರ್, ಜಸ್ಟ್ ಟ್ವೆಂಟಿ ಡೇಸಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಒಂದು ಟ್ವೆಂಟಿ ಡೇಸಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡೋದು. ಹಾಂ
ಇದಕ್ಕೆ ಸಹಕರಿಸಿದಂತ ಪೇರೆಂಟ್ಸ್ಗೆ, ಶಿಕ್ಷಕರಿಗೆ ಮತ್ತೆ ನಿಮ್ಮ ಆಡಳಿತ ವರ್ಗಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್ ನಮ್ಮ ಮೂಲಕ?
ಸರ್, ತುಂಬ ಹೃದಯದ ಧನ್ಯವಾದಗಳು ಹೇಳೋಣ ಅಂತ ಇಷ್ಟಪಡ್ತೀನಿ ಸರ್. ನಮಗೋಸ್ಕರ ಪಾಪ ಅವ್ರಿಗೆ ಪೇರೆಂಟ್ಸ್ ಯಾರು ನಾವು ಏನು ಹೇಳಿದ್ರು ಅದಕ್ಕೆ ತಂದ್ಕೊಟ್ಟಿಲ್ಲ ಅಂದಿಲ್ಲ.
ಓಕೆ.
ಅವರು ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ. ಟೀಚರ್ಸು ನಾವು ಹೇಳಿದ್ಕೆಲ್ಲ ಸಪೋರ್ಟ್ ಮಾಡಿ, ಸ್ಟೂಡೆಂಟ್ಸು ನಮ್ಗೆ ಸಪೋರ್ಟ್ ಮಾಡಿರೋದಕ್ಕೋಸ್ಕರ ಇವತ್ತು ಎಕ್ಸಿಬಿಷನ್ ಈ ಥರ ಬಂದಿರೋದು.
ಹಾ
ಅದರಿಂದ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು. ಮ್ಯಾನೇಜ್ಮೆಂಟ್ ಕಡೆಯಿಂದ ಆಗಲಿ, ಸರ್ ಕಡೆಯಿಂದ ಆಗಲಿ, ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು ಹೇಳೋಣ.
My name is Chintana. I am studying in fifth standard A section. My school name is S V N Convent and High School. This is my model. This is hibiscus flower. This is petal. This is stigma. This is anther. This is stigma style. This is ovule. This is ovary. This is pistil. This is sepal. Petal, big and colorful petals attract insect to transform pollen. Stigma.
It receives pollen, anther. The anther produces pollen. Ovule. The ovule will develop into fruits. Ovary. The ovary will develop into seeds. Pistil. It is female part of the flower. Sepal. The sepal flower protect the egg flower during the bud stage. Thank you.
How it will function? ಯಾವ ಥರ ಫಂಕ್ಷನ್ ಆಗುತ್ತೆ?
Petal, anther, stigma, style, ovule, ovary, sepal, pistil.
Shobita, I am studying from tenth standard. I am explaining about human excretory system and nephron, which are the waste material present in our blood. It has to remove from our body. So in that reason, kidney takes a blood and it make a formation of useful and harmful substance. Which are useful substance, it take back to our blood. Which are harmful substance, it dissolve in a water and it make a formation of urine. This is a tube like a structure is called ureter. This is a maximum holding of our urine is called urinary bladder. This is a last opening muscle is called urethra. This is a nephron which is inside uh, inside part of a kidney. This is a cup-shaped structure is called Bowman capsule. This is a filterization of our urine inside the kidney. Thank you, sir. Have a nice.
Sir ನಮಸ್ತೆ. ನ- ಇಂದು ನಾವು ನಮ್ಮ ಶಾಲೆ ಎಸ್ ವಿ ಎನ್ ಶಾಲೆಯಲ್ಲಿ ಎಕ್ಸಿಬಿಷನ್ ಹಾಗೂ ಸಂಕ್ರಾಂತಿ ಸಂಭವವನ್ನು ಆಯ್- ಆಯೋಜಿಸಿದ್ದೇವೆ. ಅದರಲ್ಲಿ ನಾವು ಪ್ರತಿ ವಿಷಯದ ಬಗ್ಗೆನೂ ಮಕ್ಕಳಲ್ಲಿ ಅವರಲ್ಲಿರುವಂಥ ಪ್ರತಿಭೆನ ಗುರುತಿಸಿ ಅದಕ್ಕೊಂದು ಸುವರ್ಣ ಅವಕಾಶ ಮಾಡಿಕೊಟ್ಟಿದ್ದೇವೆ. ಈಗ ಸ್ನೋ ಸಿಟಿನಲ್ಲಿ ಇದ್ದೀವಿ. ನೀವೇ ನೋಡಿದ ಹಾಗೆ ಮಕ್ಕಳು ತುಂಬ ಪರಿಶ್ರಮದಿಂದ ಮಾಡಿದ್ದಾರೆ ಸರ್. ನಾವು ಇದಕ್ಕೆಲ್ಲ ಒಂದು ಫಿಫ್ಟೀನ್ ಡೇಸ್ ತೊಗೊಂಡಿದ್ದೀವಿ. ಪೇರೆಂಟ್ಸು ತುಂಬ ಕೋಆಪರೇಟಿವ್ ಆಗಿದ್ದಾರೆ. ತುಂಬ ಸಂತೋಷ ಪಟ್ಟಿದ್ದಾರೆ. ಇವತ್ತಂತೂ ನಮಗೂ ಈ ಥರ ಒಂದು ಎಕ್ಸಿಬಿಷನಲ್ಲಿ ಇವತ್ತು ಈ ಥರ ಸಂತೋಷ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಾ ಇದೆ ಸರ್. ಮಕ್ಕಳ ಪರಿಶ್ರಮ, ನಮ್ಮ ಸಂಸ್ಥೆ ಕಡೆಯಿಂದ ನಮಗೆಲ್ಲ ಥರ ಸಪೋರ್ಟ್ ಸಿಕ್ಕಿದೆ. ಅದರಿಂದ ನಾವು ಇದನ್ನೆಲ್ಲ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ನಮಗೂ ಕೂಡ ಸರ್. ಪ್ರತಿ ಮಾಡೆಲ್ಸ್ ಮಾಡಿದ್ದಾರೆ ಸರ್. ಹೈಡ್ರೋ ಎಲೆಕ್ಟ್ರಿಸಿಟಿ ಮಾಡಿದ್ದಾರೆ, ಆಮೇಲೆ ಸೋಲಾರ್ ಸಿಸ್ಟಮ್ ಮಾಡಿದ್ದಾರೆ, ಹೈಬಿಸ್ಕಸ್ ಫ್ಲವರ್ ಮಾಡಿದ್ದಾರೆ ಸರ್. ಸೈನ್ಸಲ್ಲಿ ಪ್ರತಿಯೊಂದು ಟಾಪಿಕಲ್ಲೂ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಹಾರರ್ ಹಾರರ್ ಹೌಸ್ ಮಾಡಿದ್ದಾರೆ, ಅದು ತುಂಬ ಖುಷಿ ಆಗ್ತದೆ. ಮತ್ತು ಫುಡ್ ಕೋರ್ಟ್ ಇದೆ, ಗಣೇಶ ಕೂರಿಸಿದ್ದೀವಿ, ಗಣೇಶ ಫೆಸ್ಟಿವಲ್ ಕೂಡ ಮಾಡಿದ್ದೀವಿ, ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ. ಸೊ ಎಲ್ಲದಕ್ಕೂ ಕೂಡ ನಮ್ಮ ಸರ್ರು ನಮಗೆ ಬೆಂಬಲವಾಗಿದ್ದಾರೆ, ಅದು ನಮಗೆ ಮುಖ್ಯ. ಆ, ಇವ್- ಅವರ ಒಂದು ಬೆಂಬಲದಿಂದ ನಾವು ಇವತ್ತಿಗೆ ಆ, ಇಷ್ಟೆಲ್ಲ ಮಾಡಿ ಪ್ರೋಗ್ರಾಮ್ನ ತುಂಬ ಖುಷಿ ಪಡ್ತಾ ಇದ್ದೀವಿ.
My name is Mohammed Mavia. I am studying in sixth standard A section. My project name is Energy Efficient Smart City. Energy Efficient Smart City uses interjected data technology, services, urban service, sustainability, management of life, et cetera. Key features include of the Energy Efficient Smart City: public transport, smart street light, vertical wind, automatic dustbin, solar tracker, et cetera.
How did the project, how many days you have taken for to do this project?
This is taken to one month, one month, fifteen days.
Can you explain it?
This is a solar tracker used by f- futures. This call wireless car charger. Wireless car charger use uh, future. This is a smart dustbin. You can full now automatic sound.
Show me, show me.
This light come. This is a vertical line. Then car.
Sure.
Huh, yes sir. Fan will run. This fan will run. Car can uh, air, car air can stop, et cetera. This light, uh, light can be solar. Solar can do et cetera. Thank you.
S V N ಶಾಲೆ ಅಂತಕ್ಕಂಥದ್ದು ಈ ತಾವರೆಕೆರೆ ಒಂದು ಲೋಕಲಲ್ಲಿ ಬಹಳ ಹೆಸರು ಮಾಡಿರ್ತಕ್ಕಂಥ ಶಾಲೆ. ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದು ಪ್ರಥಮ ಶ್ರೇಣಿಯನ್ನ, ಒಂದು ಉನ್ನತ ಶ್ರೇಣಿಯನ್ನು ಪಡೆಯತಕ್ಕಂಥ ಶಾಲೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಶಾಲೆ. ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಬಹಳ ಒಂದು ಕ್ರಿಯಾಶೀಲತೆಯನ್ನ, ಒಂದು ಸಾಧನೆಯನ್ನ ಮಾಡ್ತಕ್ಕಂಥ ಮಕ್ಕಳೇ ಇರ್ತಕ್ಕಂಥವ್ರು. ಈ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ, ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಕನ್ನಡ ಕವಿಗಳು, ಕನ್ನಡ ಭಾಷೆ, ಕನ್ನಡ ಸಾಹಿತ್ಯ ಎಲ್ಲ ವಿಚಾರಗಳನ್ನ ಬಹಳ ಅದ್ಭುತವಾಗಿ ಅವರ ಒಂದು ಕ್ರಿಯಾಶೀಲತೆಯಿಂದ ಆ ಒಂದು ಮಾಡೆಲ್ಗಳನ್ನ ಮಾಡಿದ್ದಾರೆ, ಕೆಲವೊಂದು ಚಟುವಟಿಕೆಗಳನ್ನ ಮಾಡಿದ್ದಾರೆ. ಇದು ಎಲ್ಲಾ ಪೋಷಕರು ಬಹಳ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಈ ತರ ಈ ಲೋಕಲಲ್ಲಿ ಯಾವುದೇ ಶಾಲೆಯಲ್ಲಿ ಮಾಡಿಲ್ಲ. ನಿಮ್ಮ ಮಕ್ಕಳಲ್ಲಿ ಬಹಳ ಒಂದು ಕ್ರಿಯೇಟಿವಿಟಿ ಇದೆ. ನಿಮ್ಮ ಮಕ್ ನಮ್ಮ ಶಾಲೆಯನ್ನ, ನಮ್ಮ ಮಕ್ಕಳನ್ನ ಎಲ್ಲಾ ಪೋಷಕರು ಬಹಳ ತುಂಬು ಹೃದಯದಿಂದ ಹೊಗಳ್ತಾ ಇದ್ದಾರೆ. ಅದು ಇದಕ್ಕೆಲ್ಲ ನಮ್ಮ ಶಾಲೆಯ ಮ್ಯಾನೇಜ್ಮೆಂಟ್ ಕಾರಣ, ಮತ್ತೆ ನಮ್ಮ ಟೀಚರು ಕೋಆಪರೇಷನ್, ಮತ್ತೆ ಪೋಷಕರು ಅವರು ಸಹ ಅಷ್ಟೇನೆ ನಮ್ಮ ಮಕ್ಕಳಿಗೆ ಏನ್ ಬೇಕು ಮೆಟೀರಿಯಲ್ಸ್ ಎಲ್ಲಾನು ಬಹಳ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು, ಶಾಲೆಗೆ ಅಭಿ ಅಭಿನಂದನೆ ಸಲ್ಲಿಸಬೇಕು, ಮತ್ತೆ ಮಕ್ಕಳ ಒಂದು ಕ್ರಿಯೇಟಿವಿಟಿಗೆ ನಾವು ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಾವು ಈ ಒಂದು ಎರಡು ಮಾತನಾಡಲು ಅವಕಾಶ ಮಾಡಿಕೊಂಡಂತ ನಿಮಗೆ ನನ್ನ ಒಂದು ಅಭಿನಂದನೆಗಳು.
My name is Aditya Esmale. Today I am explaining about solar en- solar energy into electricity. This is an solar panel which is connect. Uh, this is an solar panel which is connected to an solar motor which is connected to an fan. When the sun hits, hits this solar panel, it absorbs. Uh, when the sunlight hits the solar panel, the solar panel absorbs the energy and converts it into electricity. That electricity gets moved to this uh, motor, wh- which will help the fan to rotate. I have also connected an battery to store the energy. So when there is no sun, you can just on this uh, switch to make it uh, make it on. These are all the uses of solar energy. This is an house which is fully fully enabled from the uh, solar solar enabled house.
What is this? What is this?
So this is an uh, solar heater. This is this is an uh, E V charger which is connected to an uh, car. This is an pump which is also used by the solar. This is an control room which uh, which uh, controls all of this.
So entire run by solar.
Yes. Yes, sir.
How many days you took to do, do this project?
One day.
Very good, very good.
This is
ಇನ್ನೊಂದ್ಸಲಿ ಮಾಡಿ, ಇನ್ನೊಂದ್ಸಲಿ ಮಾಡಿ. ಮಾಡ್ತಾರೆ ಒಂದು ಸ್ವಲ್ಪ.
Drone drones are uh, flying machine without a pilot. They are controlled by remote or automatic system. Drones are used for photos and videos. They are come small and large size. Drones are help in delivering medicines and goods. Thank you, sir.
How many days you took this do project?
Two weeks.
Drone can fly different amount of time. They can be used farming, check the crops. Some drones helping. They can be created all the time. New uses of drone to being created all the time. They uses G P S is fine these ways.
ಆ, ನಮಸ್ತೆ. ನಮ್ಮ ಎಸ್ ವಿ ಎನ್ ಶಾಲೆ ವತಿಯಿಂದ ಇವತ್ತು ಇಂದು ಸೊ ಸಂಕ್ರಾಂತಿ ಸಂಭ್ರಮ ಅಂಡ್ ಎಕ್ಸಿಬಿಷನ್ನ ಆಯೋಜಿಸಲಾಗಿತ್ತು. ಸೊ ಪೇರೆಂಟ್ಸ್ ಕಡೆಯಿಂದ ನಮಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಮಾರ್ಕೆಟಿಂಗು ಮತ್ತೆ ಫುಡ್ ಫೆಸ್ಟ್ ಆಯೋಜಿಸಲಾಗಿತ್ತು ಹಾಗೆ. ಸೊ ಮಾರ್ಕೆಟನ್ನು ನೋಡಿ ತುಂಬಾ ಜನ ಖುಷಿ ಪಟ್ಟಿದ್ದಾರೆ. ಮಕ್ಕಳು ಸಹ ಅಷ್ಟೇ ಖುಷಿಯಿಂದ ಎಲ್ಲವನ್ನು ಸೇಲ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದು ಆಗಿದೆ. ಹಾಗೂ ನಮ್ಮ ಫುಡ್ ಫೆಸ್ಟ್ ಅಲ್ಲೂ ಅಷ್ಟೇ ಹೆಲ್ತಿ ಫುಡ್ ತುಂಬಾ ಮ್, ನಮ್ಮ ಮಕ್ಕಳು ತುಂಬಾ ಹೆಲ್ತಿ ಫುಡ್ ಅನ್ನ ಮಾಡ್ಕೊಂಡ್ ಬಂದಿದ್ರು. ಅದು ಸಹ ಎಲ್ಲ ಸೇಲ್ ಆಗಿದೆ ಸರ್. ಓಕೆ, ಧನ್ಯವಾದಗಳು. Thank you.
I am Likita K from seventh standard. My school name is S V N Convent. My project is about a parts of circle. Firstly, a circle is a closed two-dimensional curve-shaped figure where all the points on the surface of the circle were equidistant from the center point. Parts types of circle. In types of circle, first one is center. So the fixed point from which all the points on the circle are called center. We denoted center in O. Next one is radius. Next one is radius. The distance from the center to any point called radius. We denoted radius in small letter r. Next one is arc. The section of circumference called arc. Next one is diameter. The line segment through center connecting two points called of a circle called diameter. It's twice the radi-, radius, d equals to two r. Ne- we denoted diameter in two r. Next one is circumference. The, the total distance around the circle called circumference. Thank you.
Current running notes, but this but this is a rare, rare notes. This is a set of Sri Lankan notes, and this is a set of Malaysian notes, and this is a Philippine fifty peso, one one Kuwait dinar, one uh, Nepali twenty rupees, five China five Quin uh, Quinjion, one uh, China one Quinjion.
Lot of coins.
And and uh, thirty a lot of coins are there. There are thirty-three coins are there.
Thirty three countries.
thirty-three countries coins are there.
ನಮಸ್ಕಾರ, ನಾನು ಶ್ರೀವತ್ಸ ಅಂತ ಹೇಳಿ. ಈ ಶಾಲೆಯಲ್ಲಿ ನನ್ನ ಮಗ, ದೊಡ್ಡ ಮಗ ಎಸ್ ಎಲ್ ಸಿ ಮುಗಿಸ್ಕೊಂಡು ಈಗ ಒಳ್ಳೆ ಒಂದು ಕಾಲೇಜಲ್ಲಿ ಕಾಲೇಜ್ ತರಗತಿ ಮಾಡ್ತಾ ಇದ್ದಾನ, B B L L B. ಎರಡನೇ ಮಗ ಇದೇ ಕಾಲೇ ಸ್ಕೂಲಲ್ಲಿ ಓದ್ತಾ ಇದ್ದಾನ. ಇವರು ಈ ವರ್ಷದ ಸಂಕ್ರಾಂತಿ ಸಂಭ್ರಮ ಅಂತ ಹೇಳಿ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಡ ಈ ಮ್ಯಾನೇಜ್ಮೆಂಟ್ ಟೀಚರ್ಸ್ ತುಂಬಾ ಕೋಪರೇಟ್ ಆಗಿ ಮಾಡ್ತಾ ಇದ್ದಾರೆ. ಮಕ್ಕಳು ಎಲ್ಲ ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಫುಡ್ ಕ್ಯಾಂಪ್ ಹಾಕಿದ್ದಾರೆ. ಫುಡ್ ಕ್ಯಾಂಪ್ ಅಲ್ಲಿ ಪ್ರತಿಯೊಂದು ಚೆನ್ನಾಗಿ ಮಾಡಿದ್ದಾರೆ. ಹೈಜಿನಿಕ್ ಆಗಿ ಮಕ್ಕಳು ಪೇರೆಂಟ್ಸ್ ಸಪ್ಲೈ ಮಾಡ್ತಾ ಇದ್ದಾರೆ. ಮತ್ತೆ ಈ ಮ್ಯಾನೇಜ್ಮೆಂಟ್ ಬಂದಿರೋ ಪೇರೆಂಟ್ಸ್ಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಆ, ನಾವೆಲ್ಲೂ ನೋಡಿಲ್ಲ, ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಮತ್ತು ಇಲ್ಲಿ ನೋಡಿದ್ರೆ ಈ coin collection, very rare coin collection ಮಾಡಿದ್ದಾರೆ. ಬ್ರಿಟಿಷ್ ಇಂಡಿಯಾ ಇಂದ ತಗೊಂಡು ಮೂವತ್ತ್ ಮೂರು ದೇಶದ್ದು, ಸಣ್ಣ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ತಗೊಂಡು ಬ್ರಿಟಿಷ್ ಇಂಡಿಯಾ ಕಾಯಿನ್ಸ್ ಮತ್ತೆ ಕರೆಂಟು ಮತ್ತೆ ಮೂವತ್ತ್ ಮೂರು ದೇಶದ್ದು ಕಾಯಿನ್ಸ್ ಕಲೆಕ್ಷನ್ಸ್ ಮತ್ತೆ ಬೇರೆ ಇತರೆ ಚಟುವಟಿಕೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಚೆನ್ನಾಗಿದೆ ಎಕ್ಸಿಬಿಷನ್. ಈ ಶಾಲೆಯ ಒಂದು ಪ್ರಯತ್ನಕ್ಕೆ ನನ್ನ ಆ, ವಂದನೆಗಳು. ನಮಸ್ಕಾರ.
ನನ್ನ ಹೆಸರು ಯೋಗಾನಂದ್ ಅಂತ. ನಾನು ಎಸ್ ವಿ ಎನ್ ಸ್ಕೂಲಲ್ಲಿ ಓದಿದ್ದು. ನಾನೀಗ ಎಸ್ ವಿ ಎನ್ ಸ್ಕೂಲಲ್ಲಿ ನಡೀತಿರುವಂಥ ಸುಗ್ಗಿ ಸಂಭ್ರಮ ಮತ್ತು ಎಕ್ಸಿಬಿಷನ್ಗೆ ಬಂದಿದ್ದೀನಿ. ನಾನು ಈ ಕಾಲೇಜ್ ಈ ಸ್ಕೂಲಿನ ex student. Last year twenty four twenty five ಬ್ಯಾಚಲ್ಲಿ pass out ಆದಂಥ ಮತ್ತು ಪಾಸ್ಔಟ್ ಆಗಿ ನನಗೆ ninety nine point five four percentage ಬಂದಿತ್ತು. ಅದಕ್ಕೆ ಕಾರಣ ಆ, ನಮ್ಮ ಟೀಚರ್ಸ್, ಮ್ಯಾನೇಜ್ಮೆಂಟ್. ತುಂಬ ನನ್ನ ಈ ಸಕ್ಸಸ್ಗೆ ಮ್ಯಾನೇಜ್ಮೆಂಟು ಮತ್ತು ಸ್ಕೂಲಲ್ಲಿ ಇರೋರೆಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮ ಟೀಚರ್ಸು, ನಮ್ಮ ಪ್ರಿನ್ಸಿಪಲ್ ಅವ್ರ ಅವರ ಬೆಂಬಲದಿಂದ ನಾವು ಈ ಥರ ಮಾರ್ಕ್ಸ್ ತೆಗಿಯೋಕ್ಕಾಯ್ತು. ಎಷ್ಟು ಬೇಕೋ ಅಷ್ಟು ಓದಿಸಿ ನಮಗೆ ಈ ಥರ ಮಾರ್ಕ್ಸ್ ತೆಗಿಯೋಕ್ಕೆ ಹೆಲ್ಪ್ ಮಾಡಿ ನಮ್ಮ ಟೀಚರ್ಸ್ ಎಲ್ಲರಿಗೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಮತ್ತು ನಮ್ಮ ಪೇರೆಂಟ್ಸ್ಗೂ ಅಷ್ಟೇ ನಾನು ತುಂಬ ಥ್ಯಾಂಕ್ಫುಲ್ ಆಗಿರ್ತೇನೆ. ಅದ್ರ ಜೊತೆಗೆ ಸ್ಪೆಷಲ್ ಆಗಿ Uddandappa ಸರ್ ಮತ್ತು ಅವ್ರ ಮಕ್ಕಳಾದಂತಹ ಹಿತೇಶ್ ಸರ್ಗೆ ಮತ್ತು ಉಲ್ಲಾಸ್ ಸರ್ಗೆ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಯಾಕಂದರೆ ಉಲ್ಲಾಸ್ ಸರ್ ನಮಗೆಲ್ಲ ಸರ್ ಅನ್ನೋದಕ್ಕಿಂತ ಅಣ್ಣನ ಥರನೇ ಇದ್ರು. ಅವರು ಬಂದು ಏನೇ ಡೌಟ್ಸ್ ಇದ್ರು ನೀಟಾಗಿ ಕ್ಲಾರಿಫೈ ಮಾಡಿಬಿಟ್ಟು ಹೇಳ್ಕೊಡ್ತಿದ್ರು. ಆ, ಈ ಥರ ಈ ಥರ ಮಾಡ್ಬೋದು ಎಕ್ಸಾಮಲ್ಲಿ, ಈ ಥರ ಬರಿಬೋದು ಅಂತ ಎಲ್ಲ ಹೇಳಿದ್ರು. ಆದ್ರಿಂದ ನನಗೆ ಅದೊಂದು ಅದೊಂಥರ ಧೈರ್ಯ ಸಿಕ್ತು. ನನಗೆ ಮುಂದೆ ಎಲ್ಲೇ ಹೋದ್ರೂ ಒಳ್ಳೆ ಸಕ್ಸಸ್ ಪಡಿಬೋದು ಅಂತ ಹೇಳೋಕ್ಕೆ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಫೌಂಡೇಶನ್ ಎಷ್ಟು ಮುಖ್ಯನೋ ಆ, ಈ ಅಷ್ಟೇ ಮುಖ್ಯವಾದ ಪಾತ್ರ ನನಗೆ ಈ ಸ್ಕೂಲ್ ವಹಿಸಿದೆ. ನಾನು ಅಷ್ಟು ಹೇಳ್ಬಿಟ್ಟು ನಾನು ಥ್ಯಾಂಕ್ಫು thank you ಅಂತ ಹೇಳ್ತೇನೆ. Thank you.